ನಾನು Professor Narasimha murthy, retired. ಕಳೆದ 65 ವರ್ಷಗಳಿಂದ ಈ ಅಂಚೆ ಚೀಟಿ ಸಂಗ್ರಹ ಮಾಡ್ತಾ ಬಂದ ವ್ಯಕ್ತಿ. ಭಾರತ ಸರ್ಕಾರ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಇಲ್ಲಿವರೆಗೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ನವರು ವಿವಿಧ ವಿಷಯಗಳ ಮೇಲೆ ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡ್ತಾ ಬಂದಿದ್ದಾರೆ. ಬೇರೆ ಬೇರೆ ವಿಷಯಗಳ ಮೇಲೆ ಬಂದಂಥ ಅಂಚೆ ಚೀಟಿಗಳನ್ನು ಸಂಗ್ರಹ ಮಾಡುವುದು ನಮ್ಮ ಜನರಲ್ ನಾಲೆಜನ್ನು ಹೆಚ್ಚು ಮಾಡ್ತದೆ ಅದು. ಆ ರೀತಿಯಲ್ಲಿ ಈ ಅಂಚೆ ಚೀಟಿಗಳು ನಮ್ಮ ಜ್ಞಾನವನ್ನು ವರ್ಧಿಸಲಿಕ್ಕೆ ಮತ್ತು ಜಗತ್ತಿನ ಎಲ್ಲ ಆಗು ಹೋಗು ವಿಷಯಗಳ ಬಗ್ಗೆ ಮಾಹಿತಿ ಕೊಡ್ತದೆ ಇದು. ಇದು ಹವ್ಯಾಸಗಳಲ್ಲಿ ರಾಜ ಹವ್ಯಾಸ ಇದು. ಇದಕ್ಕೆ ಏಜ್ ಲಿಮಿಟ್ ಇಲ್ಲ, ಯಾವ ವಯಸ್ಸಿನವರು ಯಾವಾಗಲೂ ಇದನ್ನು ಮಾಡಬಹುದು. ಈ ಅಂಚೆ ಚೀಟಿಗಳನ್ನು ಸಂಗ್ರಹ ಮಾಡುವುದು, ಅದನ್ನು ಸರಿಯಾದ ಒಂದು ರೀತಿಯಲ್ಲಿ ಪ್ರದರ್ಶನ ಮಾಡುವುದು ಒಂದು ಹಾಬಿ ಅದು. ಈ ಹಾಬಿನ ಈಗಿನ ಜನ್ರೇಷನ್ನವರು ಕಲಿಬೇಕು. ಮುಂದೆ ಸಹ ಇದರಿಂದ ಭಾಳ ಅನುಕೂಲ ಇದೆ.
ಸರ್, ಇಲ್ಲಿ ಯಾವ್ಯಾವ ದೇಶದ ಅಂಚೆ ಚೀಟಿಗಳಿದ್ದಾವೆ ಮತ್ತು ಯಾವ ವಿಶೇಷ ಸಂದರ್ಭದ ಅಂಚೆ ಚೀಟಿ?
ಇಲ್ಲ, ಅದು ಬೇರೆ. ಸಾಧಾರಣ ಇಲ್ಲಿವರೆಗೆ 160 ದೇಶಗಳು ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಿದೆ.
ಹಾಂ ಹಾಂ,
ಎಲ್ಲ ದೇಶಗಳ ಅಂಚೆ ಚೀಟಿ ಸಂಗ್ರಹ ಮಾಡುವುದು ಭಾಳ ಕಷ್ಟ, ಅದು ಸಾಧ್ಯವಾದ ಕೆಲಸ ಅಲ್ಲ ಅದು.
ಹೌದು.
ಕೇವಲ ಯಾವುದೋ ಒಂದು ದೇಶದಂದೇ ಮಾಡಬೇಕು, ನಾವು ಭಾರತದವರು ಭಾರತದೇ ಮಾಡಬೇಕು. ಇನ್ನು ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟು ಒಲಿಂಪಿಕ್ ಗೇಮ್ಸು ಅಥವಾ ಇಂಟರ್ನ್ಯಾಷನಲ್ ಇವೆಂಟ್ಸ್ಗಳೇನಾದ್ರು ನಡೀತಾ ಇದ್ದರೆ, ಕಾಮನ್ವೆಲ್ತ್ ಗೇಮ್ಸು, ಈ ಥರದ ವಿಷಯ ಇಟ್ಟುಕೊಂಡು ಎಲ್ಲ ರಾಷ್ಟ್ರಗಳನ್ನು ಬಿಡುಗಡೆ ಮಾಡಿದ ಅಂಚೆ ಚೀಟಿಗಳನ್ನು ತರ್ಬೋದು. ಆವಾಗ ಅದು ಇಂಟರ್ನ್ಯಾಷನಲ್ ಹಾಬಿ ಆಗ್ತದೆ. ಆವಾಗ ಕೇವಲ ಭಾರತಕ್ಕೆ ಒಂದೇ ಸಂಬಂಧಪಟ್ಟಿದ್ದಲ್ಲ, ಎಲ್ಲ ದೇಶಗಳಿಗಿಂತ ಸಂಬಂಧಪಟ್ಟಿದ್ದು. ಅಥವಾ ಫ್ರೀಡಮ್ ಫೈಟರ್ಸು ಅಥವಾ ಪ್ರೆಸಿಡೆಂಟ್ಸ್ ಆಫ್ ಇಂಡಿಯಾ ಅಥವಾ ಅದರ್ ಕಂಟ್ರೀಸು, ಈ ಥರ ಸ್ಟ್ಯಾಂಪ್ಗಳನ್ನು ಒಟ್ಟು ಮಾಡ್ಬೋದು.
ಈಗ ಹಾಂ ಸರ್, ಈಗ ನನ್ನ ದೇಶ ನನ್ನ ಹೆಮ್ಮೆ ನಿಜಕ್ಕೂ ನಿಮ್ಮದು ಒಂದು ಒಳ್ಳೆಯ ಹವ್ಯಾಸ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಾತಂತ್ರ್ಯ ಹೋರಾಟಗಾರರ ಅಂಚೆ ಚೀಟಿ ಎಲ್ಲಿದೆ ಸರ್? ಒಂದು ಸ್ವಲ್ಪ ತೋರಿಸಿ.
ಈಗ ಈ ವಿಷಯಕ್ಕೆ ಸಂಬಂಧಪಟ್ಟು ನಿಮಗೆ ನಾನು ಸಂಗ್ರಹ ಮಾಡಿದಂಥ ಭಾರತದ ಸ್ವಾತಂತ್ರ್ಯಕ್ಕಿಂತ ಮೊದಲು, ಸ್ವಾತಂತ್ರ್ಯ ನಂತರ ಇಲ್ಲಿಯವರೆಗೆ ಕ್ರಾಂತಿಕಾರಿ ವೀರರು ಅದು ಇಲ್ಲಿಂದ ಶುರು ಆಗ್ತಾ ಇದೆ.
ಹಾಂ ಹಾಂ ಹಾಂ, ಎಲ್ಲಿದೆ ಸರ್?
ಬನ್ನಿ ನಿಮಗೆ ತೋರಿಸ್ತೇನೆ.
ಹಾಂ ಹಾಂ
ಇದು ಸಾಧಾರಣ 200 ವರ್ಷಗಳ ಹಿಂದೆ ರಾಜ ಮಹಾರಾಜ ಕಾಲದಲ್ಲಿರುವ ಬೇರೆ ಬೇರೆ ರಾಜ್ಯಗಳಿರುವ ರಾಜರು, ರಾಜ ಮಹಾರಾಜರು ಇವರೆಲ್ಲ ಕ್ರಾಂತಿಕಾರಿ ಮಾಡಿದ್ದಾರೆ.
ಹಾಂ
ತಮ್ಮ ರಾಜ್ಯವನ್ನು ವಿಸ್ತರಣೆ ಮಾಡಲಿಕ್ಕೆ ಮತ್ತು ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆಲ್ಲ ಅವರು ಸಹಾಯ ಮಾಡಿದವರು.
ಹ್ಞೂ ಹಾಂ ಹಾಂ
ಕೆಲವರು ಹುತಾತ್ಮರಾಗಿದ್ದಾರೆ, ಕೆಲವರು ದೇಶಕ್ಕಾಗಿ ಬಲಿದಾನ ಮಾಡಿದ್ದಾರೆ. ಅಂಥವರೆಲ್ಲ ವ್ಯಕ್ತಿಗಳು ಇಲ್ಲಿದ್ದಾರೆ. ಅವರನ್ನು ನಾವು ಬೇರೆ ಬೇರೆ ರೀತಿ ಕರಿತೇವೆ. ಸೋಷಿಯಲ್ ವರ್ಕರ್ ಅಂತ ಕರಿತೇವೆ, ಫ್ರೀಡಮ್ ಫೈಟರ್ಸ್ ಅಂತ ಕರಿತೇವೆ.
ಹಾಂ
ಮತ್ತು ಅವರನ್ನು ಏನು ಹುತಾತ್ಮರು ಅಂತ ಕರಿತೇವೆ, ಹುತಾತ್ಮರಾಗಿದ್ದಾರೆ. ಈ ರೀತಿಯ ಅವರ ಸಂಖ್ಯೆ ತುಂಬ ಇದೆ.
ಹ್ಞೂ
ಅಂಥವರ ನಾವು ಯಾವಾಗಲೂ ಸದಾಕಾಲ ನೆನೆಸ್ಕೊಳ್ಬೇಕು. ಈಗ ಸ್ವಾತಂತ್ರ್ಯಕ್ಕೆ 72 ವರ್ಷ, 77 ವರ್ಷ ಆದರೂ ಈಗ ನಾವು ಅವರನ್ನು ನೆನೆಸ್ತಾ ಇಲ್ಲ.
ಹಾಂ ಹಾಂ,
ಅವರನ್ನೆಲ್ಲರೂ ನಾವು ನೆನೆಸ್ಕೊಳ್ಬೇಕು. ಇವರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಮಕ್ಕಳಿಗೆ ಸಿಗಬೇಕು.
ಹೌದು. ಮತ್ತು ಇದು ಎಷ್ಟನೇ ಇಸ್ವಿಯಿಂದ ಇದೆ ಆರಂಭ?
ಯಾವುದು
ಅಂಚೆ ಚೀಟಿ ನಿಮ್ಮ ಹತ್ರ?
ನನ್ನ ಹತ್ರ ಸಾವಿರ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮೊದಲು ಇದೆ, ಸ್ವಾತಂತ್ರ್ಯ ನಂತರ. ಸ್ವಾತಂತ್ರ್ಯ ಸಿಗೋಕ್ಕಿಂತ ಮೊದಲು ಬ್ರಿಟಿಷರು ನಮ್ಮನ್ನು ಇದು ಮಾಡ್ತಾ ಇರುವಾಗ ಬ್ರಿಟಿಷ್ ರಾಣಿ, ಬ್ರಿಟಿಷ್ ರಾಜ ಅವರ ತಲೆ ಇರುವ ಸ್ಟ್ಯಾಂಪ್ಗಳು ಬರ್ತಿದ್ವು, ಅಂಚೆ ಚೀಟಿಗಳು. ಆವಾಗ ಅದೆಲ್ಲ ಆಣೆ ನಯ ಇವಾಗ ಇತ್ತು. ಈಗೆಲ್ಲ ರೂಪಾಯಿಯೆಲ್ಲ ಬರ್ತಾ ಇದೆ. ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋದ್ಮೇಲೆ, ರಾಣಿ ಕ್ವೀನ್ ವಿಕ್ಟೋರಿಯಾ ಅವಳ ರೂಲ್ ಭಾರತದ ಮುಗಿದ ಮೇಲೆ, ಭಾರತ ಸರ್ಕಾರ ಸ್ವತಂತ್ರ ಆದಮೇಲೆ ಈಗ ಬರುವ ಅಂಚೆ ಚೀಟಿಗೆಲ್ಲ ಭಾರತದಲ್ಲೇ ಪ್ರಿಂಟ್ ಆಗ್ತದೆ. ಅವೆಲ್ಲ ಅಂಚೆ ಚೀಟಿಗಳೆಲ್ಲ ಇಂಗ್ಲೆಂಡಲ್ಲಿ ಪ್ರಿಂಟ್ ಆಗ್ತಿದ್ವು, ಇಂಗ್ಲೆಂಡಲ್ಲಿ.
ಹಾಂ ಸರ್, ಈಗ ಲೇಟೆಸ್ಟ್ ಯಾವುದಿದೆ ನಿಮ್ಮದು? ಲೇಟೆಸ್ಟ್ ಆಗಿ ಅಂಚೆ ಚೀಟಿ ಬಿಡುಗಡೆ ಮಾಡಿದ್ರಲ್ಲಿ?
2024ರ ಮೊನ್ನೆ ಅಕ್ಟೋಬರ್, ನವೆಂಬರ್, ಯಾವುದು, ಜುಲೈಲಿ ಬಿಡುಗಡೆ ಆದ ಸ್ಟಾಂಪ್ ಹೊರಗಿದೆ.
ಸರ್, ಅದು ಎಲ್ಲಿದೆ? ಒಂದು ಒಮ್ಮೆ ತೋರಿಸಿ.
ತರಲಿಲ್ಲ, ತಂದು ಇಡಲಿಲ್ಲ.
ಹೌದಾ?
ನನಗೆ 1948ಇಂದ ಇಲ್ಲಿವರೆಗೆ ಅಷ್ಟು ಸ್ಟ್ಯಾಂಪು ಇದೆ, ಭಾರತ ಸರ್ಕಾರ ಬಿಡುಗಡೆ ಮಾಡಿದ್ದು.
ಓ, ಭಾಳ ಒಳ್ಳೆ ಹವ್ಯಾಸ ಸರ್. ಭಾಳ ಚೆನ್ನಾಗಿ ಮಾಡಿದಿರಿ. ನಮ್ಮ ದೇಶದ ಬಗ್ಗೆ ಹೆಮ್ಮೆ ಇಟ್ಕೊಂಡಿದ್ದೀರಿ. ಭಾಳ ಖುಷಿ ಅನಿಸ್ತದೆ. ತುಂಬ ಧನ್ಯವಾದ ಸರ್.
ತುಂಬ thank you.